ಕೆಳಗೆ ಹೋಗ್ಬೇಕಿತ್ತು. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ
ಎಲ್ಲ ಚೆನ್ನಾಗಿತ್ತು, ಫೈಟ್ ಸೀನ್ ಎಲ್ಲ ಚೆನ್ನಾಗಿತ್ತು.
ಇಮೋಷನ್ ಎಲ್ಲ ಇತ್ತು, ಚೆನ್ನಾಗಿತ್ತು.
ಓಕೆ, ನೀವು ಯಾರು ಫ್ಯಾನ್?
ಯುವರಾಜ್ ಕುಮಾರ್.
ಸಿನಿಮಾ ಹೇಗೆ ಅನ್ಸ್ತು?
ಸಖತ್ತಾಗಿತ್ತು, ನನಗೆ ಬಹಳ ಇಷ್ಟ ಆಯ್ತು.
ಏನ್- ಏನ್ ಇಷ್ಟ ಆಯ್ತು?
ಅದು ಸೌಂಡ್ ಎಫೆಕ್ಟ್ಸು, ವಿಡಿಯೋಗ್ರಫಿ, ಆಮೇಲೆ ಅವ್ನ ಫೈಟಿಂಗ್ ಸೀನ್ಸ್ ಎಲ್ಲ, ಕಾನ್ಫಿಡೆನ್ಸ್ ಇಷ್ಟ ಆಯ್ತು.
ಸೊ ಫೈಟಿಂಗ್ ಸೀನ್ಸು ಮತ್ತೆ ಡಾನ್ಸು ಅದೆಲ್ಲ ನೋಡಿದ್ರೆ ಅಪ್ಪುನ್ ಏನಾದ್ರು ನೋಡ್ದಂಗೆ ಅನ್ಸ್ತಾ?
ಹೌದು, ಅವ್ರ ಹಳೆ ರೂಪ.
ನಿಮ್ಗೆ ನಿಮ್ಗೆ ಹೇಗೆ ಅನ್ಸ್ತು?
ಅಂದ್ರೆ ಅವ್ರ ಸ್ಟೈಲು ಇವ್ರ ಸ್ಟೈಲು ಡಿಫ್ರೆಂಟೇ, ಬಟ್ ಎಲ್ಲೋ ಸ್ವಲ್ಪ ಮ್ಯಾಚ್ ಆಗುತ್ತೆ, ಡ್ಯಾನ್ಸಿಂಗು, ಫೈಟಿಂಗ್, ಸ್ಟಂಟ್ ಎಲ್ಲ.
ಓಕೆ.
ಸೊ ಅಂದ್ರೆ ಫ್ಯಾಮಿಲಿ ಅವರಲ್ಲ, ಸೊ ಎಲ್ಲ ಇದು ಎಲ್ಲ ಅದೇ ಹಂಗೆ ತರ ಇದೆ, ಅಪ್ಪು ಸರ್ ತರಾನೇ.
ಸೊ ಈ ಸಿನಿಮಾ ಯುವ ಅವ್ರಿಗೆ ಒಂದು ದೊಡ್ಡ ಲೀಡ್ ಕೊಡ್ಬೋದು ಅನ್ಸುತ್ತಾ?
ಹಾ ಹೌದು, ಖಂಡಿತ. ಯಾಕಂದ್ರೆ ಫಸ್ಟ್ ಮೂವಿನೇ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಹೇಳ್ಬೇಕು ಅಂದ್ರೆ ನಾನು ಫಸ್ಟ್ ಫ್ಯಾನ್ ಆಗ್ಬಿಟ್ಟಿದ್ದೇನೆ.
Thank you.